ಅಣ್ಣ, ನೀವು MP ಎಲೆಕ್ಷನ್ಗೆ ಕೋಲಾರಕ್ಕೆ ಸೇರ್ತೀರಾ? ಹಾಗಿದ್ರೆ ಈ ವಿಡಿಯೋನ ಶೇರ್ ಮಾಡಿ. ಸುಮಾರು ಜನ ಈ ದೇಶಕ್ಕೋಸ್ಕರ ಮತ್ತೊಮ್ಮೆ ನರೇಂದ್ರ ಮೋದಿ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ವೋಟ್ ಹಾಕಕ್ಕೆ ಹೋದವರು EVM mission ಮುಂದೆ ಹೋದ್ರೆ ಕನ್ಫ್ಯೂಸ್ ಆಗ್ತಾ ಇದಾರಂತೆ. ಯಾಕಂದ್ರೆ ಉದ್ದಕ್ಕೂ ಸೀರಿಯಲ್ ನಂಬರ್ ಅಲ್ಲಿ ನೋಡ್ಕೊಂಡ್ ಬಂದ್ರೆ ನರೇಂದ್ರ ಮೋದಿ ಅವರ ಸಿಂಬಲ್ಲು, ಬಿಜೆಪಿ ಸಿಂಬಲ್ಲು ಕಾಣಿಸ್ತಾ ಇಲ್ಲ ಅಂತೇಳಿ ಕನ್ಫ್ಯೂಸ್ ಆಗ್ತಾ ಇದಾರಂತೆ. ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ. ಈ ಬಾರಿ ಕೋಲಾರದಲ್ಲಿ NDA ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಜೆಡಿಎಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದಾರೆ. ಮಲ್ಲೇಶ್ ಬಾಬು ಅವರ ಸೀರಿಯಲ್ ನಂಬರು 2ನೇ ನಂಬರು, ಅವರ ಗುರುತು ತೆನೆ ಹೊತ್ತ ರೈತ ಮಹಿಳೆ. ಆ ಸಿಂಬಲ್ಗೆ ವೋಟ್ ಹಾಕಿದ್ರೆ ಇದು ನರೇಂದ್ರ ಮೋದಿ ಅವರಿಗೆ ಸೇರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿ.
ದಯವಿಟ್ಟು ದೇವಸ್ಥಾನದ ಆವರಣದಲ್ಲಿರುವ ಕಾರ್ಯಕರ್ತರು, ಪಾದಯಾತ್ರೆ ಶುರುವಾಗಿದೆ, ದಯವಿಟ್ಟು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕಾರ್ಯಕರ್ತರು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು.
ಅಣ್ಣ, ಇಲ್ಲಿ ನೋಡೋಣ, ದೇವಸ್ಥಾನ ಮುಂದೆ ಹೈವೇದಲ್ಲಿ ದಯವಿಟ್ಟು ಬಂದಣ. ಅಲ್ಲಿ ಇಲ್ಲಿ ನೋಡಿ, ಅಲ್ಲಿ ನಿಂತಿರೋದಕ್ಕಂತ ಲೆಫ್ಟ್. ಬೇಡ ಬೇಡ, ಅವ್ರ ಅಣ್ಣ ಮುಂದೆ ಅವರು ಹೋಗ್ತಾರೆ.
ನರೇಂದ್ರ ಮೋದಿ ಜಿಗೆ.
ಈಗ ಗೋಪಿಯಣ್ಣ ಅವರು ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲ ಈ ಭಾಗದ
ಬಿರಿಯಾನಿ ಅದಕ್ಕ.